ನನ್ನ ಹೆಸರು ನಂಜುಂಡ ರಾವ್. ನಾನು ಕೆಂಗೇರಿಯಿಂದ ಬರ್ತೀನಿ. ಗೋಲ್ಡ್ ಜ್ಯುವೆಲರ್ ಬಿಸ್ನೆಸ್ ಮಾಡ್ತೀನಿ. ನನ್ನ ಜೀವನದಲ್ಲಿ ಹನ್ನೆರಡು ವರ್ಷಗಳ ತಪಸ್ಸು, ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿ ಅಲ್ಲಿಂದ ಏಕದಮಾಗಿ ನಾನು ಅಲ್ಲಿಂದ ಆಚೆ ಬರಬೇಕಾಯ್ತು. ಇನ್ಕಮ್ ನಂದು ಒಂದು ಲಕ್ಷ ರೂಪಾಯಿ ಇತ್ತು ತಿಂಗಳಿಗೆ. ಆ ಒಂದು ಒಂದು ಡಿಪ್ರೆಷನ್ ಅಂತ ಹೇಳ್ಬೋದು ಅಥವಾ ಅಭದ್ರತೆ ಅಂತ ಹೇಳ್ಬೋದು, ಏನೋ ಒಂದು ಆ ಕಾರಣದಿಂದ ನಾನು ತುಂಬಾನೇ ಕಷ್ಟಕ್ಕೆ ಹೋಗ್ಬಿಟ್ಟಿದ್ದೆ. ಮತ್ತೆ ಆ ಮಧ್ಯದಲ್ಲಿ ನಾನು ಗೋಲ್ಡ್ ಬಿಸ್ನೆಸ್ ಮಾಡ್ತಿದ್ನಲ್ಲ, ಅದರಲ್ಲೂ ಸ್ವಲ್ಪ ನಷ್ಟ ಆಯಿತು. ನಷ್ಟದ ಮೇಲೆ ನಷ್ಟ ನಡೀತಾ ಇತ್ತು. ಹೆಂಗಪ್ಪ ಅನ್ಕೊಳ್ಳೋವಾಗ ನನಗೆ ಸೂರ್ಯ ಸರ್ ವರ್ಕ್ಶಾಪ್ ಕೊಡ್ತಾ ಇದ್ದೀವಿ ಸೀಕರ್ಸ್ ಅಕಾಡೆಮಿ ಕಡೆಯಿಂದ, ಬರ್ತೀರಾ ಸೇರ್ಕೊಳ್ತೀರಾ ಅಂದ್ರು. ಬಂದು ನಾನು ಮೂರು ದಿನ ಅಟೆಂಡ್ ಮಾಡಿದೆ. ನನ್ಗೆ ಹೆಂಗಾಯ್ತು ಅಂದ್ರೆ, ಹೆಂಗ ಅನಿಸ್ತೈತೆ ಅಂದ್ರೆ, ನದಿನಲ್ಲಿ ಕೊಚ್ಕೊಂಡು ಹೋಗೋ ನೀರಲ್ಲಿ ಬಿದ್ದು ಇನ್ನೇನು ಕೊಚ್ಕೊಂಡು ಹೋಗ್ಬೇಕು ಸಾಯ್ಬೇಕು ಅನ್ನೋವಾಗ ನನ್ನನ್ನು ಎತ್ಕೊಂಡಂಗೆ ಸೂರ್ಯ ಸರ್ ಮತ್ತೆ ಗಿರಿಜಾ ಮೇಡಮ್ ಅವರು ಅನ್ ಅನ್ನೋ ಒಂದು ಫೀಲಿಂಗು, ನನ್ನ ಫ್ಯಾಮಿಲಿನ, ನನ್ನನ್ನ, ನನ್ನ ಮಕ್ಕಳನ್ನ ಎಲ್ಲ ಉಳಿಸಿದಾರೇನೋ, ನನಗೋಸ್ಕರನೇ ಈ ವರ್ಕ್ಶಾಪ್ ಅರೇಂಜ್ ಆಯ್ತೇನೋ ಅನ್ನೋ ರೀತಿಯಲ್ಲಿ ನನಗೆ ಫೀಲಿಂಗ್ ಆಗ್ತಾ ಇದೆ. ಯಾಕಪ್ಪ ಫೀಲಿಂಗ್ ಆಗ್ತಾ ಇದೆ ಅಂದ್ರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ವರ್ಕ್ಶಾಪ್ ಅಟೆಂಡ್ ಆಗಿದ್ದು, ಕುತ್ಕೊಳ್ತಾ ಇದೆ ಎದ್ ಬರ್ತಾ ಇದೆ, ಕುತ್ಕೊಳ್ತಾ ಇದೆ ಎದ್ ಬರ್ತಾ ಇದೆ, ಯಾವ್ದೊಂದು ನನಗೆ ಅರ್ಥ ಆಗ್ತಿರ್ಲಿಲ್ಲ. ಆಮೇಲೆ ನಾನು ಸಿ ಟಿ ಎಂ ಅದು ಮತ್ತೆ ನಿರ್ಮಾಣ ಪ್ರೋಗ್ರಾಮ್ಸ್ ಎಲ್ಲ ಅಟೆಂಡ್ ಆದಾಗ ಸ್ವಲ್ಪ ಕನೆಕ್ಟ್ ಆಗಕ್ಕಾಯ್ತು. ಈ ಮೂರು ದಿನದಲ್ಲಿ ಸೂರ್ಯ ಸರ್ನ ತುಂಬಾನೇ ಕನೆಕ್ಟ್ ಆಗಕ್ಕಾಯ್ತು. ಸೂರ್ಯ ಸರ್ ಮಾತಾಡ್ತಾರೆ, ರಿಫ್ಲೆಕ್ಟ್ ಆಗ್ತಾ ಇತ್ತು, ನನ್ ನನ್ನ ವಿಚಾರನೇ ಮಾತಾಡ್ತಾರೆ, ನನಗೋಸ್ಕರ ಮಾತಾಡ್ತಾ ಇದ್ದಾರೆ ಅನ್ನೋ ರೀತಿನಲ್ಲಿ ನನ್ಗೆ ರಿಫ್ಲೆಕ್ಟ್ ಆಗ್ತಾ ಇತ್ತು. ಇಲ್ಲಿ ನನಗೆ ಹೊಸ ಹೊಸ ಗೋಲುಗಳನ್ನ ನಾನು ನನ್ನ ಒಂದು ಎರಡ್ ಸಾವಿರದ ಹದಿನಾರರಲ್ಲಿ ನಾನು ಗೋಲ್ ಹಾಕಿದ್ದು ಪ್ಯಾರಾ ಒಲಿಂಪಿಕ್ ಕಮಿಟಿನಲ್ಲಿ, ಪ್ಯಾರಾ ಒಲಿಂಪಿಕ್ ಅಲ್ಲಿ ನಾನು ಗೋಲ್ಡ್ ಮೆಡಲ್ ಗೆಲ್ಬೇಕು ಅಂತ. ಆ ಇವತ್ತು ನನಗೆ ಈ ಮೂರು ದಿವಸದಲ್ಲಿ ಪರ್ಫೆಕ್ಟ್ ಆಗಿ ರೂಟ್ ಮ್ಯಾಪ್ ಹಾಕೊಟ್ಟಿದ್ದಾರೆ ಸೂರ್ಯ ಸರ್ ಮತ್ತೆ ಗಿರಿಜಾ ಮೇಡಮ್ ಅವರು. ಆ ಒಂದು ಆ ಒಂದು ಮೆಡಲ್ ನಾನು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀನಿ. ಈ ಸ್ಟೇಜ್ ಮೇಲೆ ನಿಂತು ಹೇಳ್ಕೊ ಹೇಳ್ತಾ ಇದ್ದೀನಿ, ಇಲ್ಲಿ ಏನ್ ಹೇಳ್ತೀವೋ ಅದು ನಡೆದೇ ನಡೆಯುತ್ತೆ. ಇಲ್ಲಿ ಏನ್ ಹೇಳಿ ಹೇಳ್ಕೊಟ್ಟಿದಾರಲ್ಲ ಅದನ್ನೆಲ್ಲ ನಾವು ಇಂಪ್ಲಿಮೆಂಟ್ ಮಾಡ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ನಾವ್ ಏನೇನ್ ಮಾತಾಡಿದೀವಿ, ಇಲ್ಲಿ ಏನೇನಿದೆ, ಇದು ಇದು ಇಲ್ಲಿ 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 ನಡೆದಿರೋದು ಒಂದು ಕುರುಕ್ಷೇತ್ರ ತರ, ಇದು ಕೃಷ್ಣ ಮತ್ತೆ ಅರ್ಜುನನ ಮಧ್ಯೆ ನಡೆದಿರೋ ಸಂಭಾಷಣೆ ತರ ಇದು. ನಾವೇನೋ ಅನ್ಕೊಂಡ್ಬಿಟ್ಟಿದೀವಿ, ಇಲ್ಲೇನ್ ಇಂಟೆನ್ಷನ್ ಇಟ್ಕೊಂಡಿದೀವೋ ಅದು ಹಂಡ್ರೆಡ್ ಪರ್ಸೆಂಟ್ ಆಗಿ ಆಗುತ್ತೆ. ನನಗೆ ಯಾಕಂದ್ರೆ ನನ್ಗೆ ಅನುಭವ ಇದೆ, ಇದು ಅನುಭವದ ಮಾತು, ಸುಮ್ಮನೆ ಒದರ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವೇನ್ ಇಂಟೆನ್ಷನ್ ಇಂದ ಕುತ್ಕೊಂಡಿದೀವೋ, ನಾವ್ ಏನ್ ಅನ್ಕೊಂಡು ಹೋಗ್ತಾ ಇದೀವೋ ಅದು ನಮ್ಗೆ ಸಿಗೇ ಸಿಗುತ್ತೆ. ಅದಕ್ಕೆ ನಾನೇ ಜೀವಂತ ಉದಾಹರಣೆ. ಸೂಪರ್ ಆಗಿ ಪ್ರೋಗ್ರಾಮ್ ಇತ್ತು. ಊಟ ಅಂತೂ ಸೂಪರ್ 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 ಅಂದ್ರೆ ಸೂಪರ್, ಬಫೆ ಸಿಸ್ಟಮು, ಓ ಏನೇನ್ ಬೇಕಾದ್ರೂ ಸಿಗ್ತಾ ಇತ್ತು. ಎ ಸಿ ರೂಮು ಸೂಪರ್. ಇಂಥ ಒಂದು ವರ್ಕ್ಶಾಪ್ ನ ನಮಗೋಸ್ಕರ ಡಿಸೈನ್ ಮಾಡಿ ಇದರಿಂದ ತುಂಬಾ ಕಷ್ಟ ಬಿದ್ದಿದ್ದಾರೆ ಅವರು ಮತ್ತೆ ಅವ್ರ ಸೂರ್ಯ ಸರ್ ಮತ್ತೆ ಗಿರಿಜಾ ಮೇಡಮ್ ಅವರು ಸಖತ್ತು ಚಾಲೆಂಜಸ್ ಎದುರಿಸಿದ್ದಾರೆ. ಅವ್ರಿಗೆ ಇನ್ನಷ್ಟು ಜನಗಳಿಗೆ ಟ್ರಾನ್ಸ್ಫರ್ ಕೊಡಬೇಕು, ಇಡೀ ಕರ್ನಾಟಕ ಜನ ಇದನ್ನ ಅಟೆಂಡ್ ಆಗ್ಬೇಕು. ಇದನ್ನ ಸರ್ಕಾರದ ಮಟ್ಟದಲ್ಲಿ ಇಂಥ ಪ್ರೋಗ್ರಾಮ್ಸ್ ಅಟೆಂಡ್ ಆದಾಗ ಎಷ್ಟು ದುಡ್ಡಿದೆ ದುಡ್ಡಿಲ್ಲ ಅಂತಲ್ಲ, ಆದ್ರೆ ನಾವು ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತೀವಿ. ನಾವೇನೋ ಒಂದು ಜೀವನದಲ್ಲಿ ಸಂಸಾರದಲ್ಲಿ ಜನವರಿನಲ್ಲಿ ಕೆಲಸ ಹೋಯ್ತು, ಜನವರಿ ಮುಂಚೆ ಸ್ವಲ್ಪ ಸಂಸಾರದಲ್ಲಿ ಎರಡೆರಡು ಎರಡು ತಿಂಗಳಿಗೆ ಒಂದು ಒಂದ್ ತಿಂಗಳಿಗೆ ಜಗಳ ನಡೀತಾ ಇತ್ತು. ಕೆಲಸ ಹೋದ್ಮೇಲೆ ಡೈಲಿ ಜಗಳ ನಡೀತಾ ಇತ್ತು.
ಹದಿನೆಂಟನೇ ತಾರೀಕು ಬಂದು ವರ್ಕ್ಶಾಪ್ ಅಟೆಂಡ್ ಆದ್ವಿ. ಸ್ವಲ್ಪ ಮತ್ತೆ ಅದೇ ದಿನಗಳು ಮತ್ತೆ ಮರಳು ಕಳಿಸ್ತಾ ಇದೆ, ವಾಪಸ್ ಬರ್ತಾ ಇದೆ. ಅನ್ನಿಸ್ತಾ ಇರ್ಬೇಕು ನಿಮ್ಗೆ ಎಲ್ಲ ನೆಟ್ಗಿದೆ ಅಂತ, ಮತ್ತೆ ವಾಪಸ್ ಬರ್ತಾ ಇದೆ. ಅವ್ರ ಮುಖದಲ್ಲಿ ಆ ನಗು ಬರ್ತಾ ಇದೆ. ಕೆಲಸ ಹೋಗಿದ ತಕ್ಷಣ ಎಲ್ಲ ಹೋಗ್ಬಿಡ್ತು ಅನ್ಕೊಂಡ್ಬಿಟ್ಟಿದ್ವಿ. ವರ್ಕ್ಶಾಪ್ ಅಲ್ಲಿ ಬಂದು ಕುತ್ಕೊಂಡು ಕೃತಜ್ಞತೆ ಜಾಸ್ತಿ ಮಾಡ್ಕೊಳಕ್ ಆಗ್ತಾ ಇದೆ, ಕೃತಜ್ಞತೆನ ಬೆಳೆಸ್ಕೊಳಕ್ ಆಗ್ತಾ ಇದೆ, ಇರೋದನ್ನ ಇನ್ನಷ್ಟು ಬೆಳೆಸ್ಕೊಳಕ್ ಆಗ್ತಾ ಇದೆ, ಕಾನ್ಫಿಡೆನ್ಸ್ ಬೆಳೀತಾ ಇದೆ. ಹೊಸ ಜೀವನ, ಹೊಸ ತರ ಬದುಕೋದಕ್ಕೆ, ಹೊಸ ಬಿಸ್ನೆಸ್ ನ ಶುರು ಮಾಡೋದಕ್ಕೆ ನಾನು ಇಲ್ಲಿಂದ ಇಂಧನನ ತಗೊಂಡು ಹೋಗ್ತಾ ಇದ್ದೀನಿ. ತುಂಬಾ thanks. ನನಗೋಸ್ಕರನೇ ಈ ವರ್ಕ್ಶಾಪ್ ಡಿಸೈನ್ ಆಯ್ತು, ನೀವೆಲ್ಲ ಜೊತೆಲಿ ಕೊಟ್ಟಿದ್ದೀರಾ. ಸೂರ್ಯ ಸರ್ಗೆ ಮತ್ತೆ ಗಿರಿಜಾ ಮೇಡಮ್ ಅವ್ರಿಗೆ ನಮ್ಮ ಅಂತರಾಳದಿಂದ ಧನ್ಯವಾದಗಳು. ಅವರು ಲಕ್ಷ್ಮಿ ಮತ್ತೆ ನಾರಾಯಣನ್ ತರ ನಮ್ಗೆ ನಿಜವಾಗ್ಲೂ ನಮ್ಮ ಪಾಲ್ಗೆ, ನಮ್ಮ ಸಂಸಾರಕ್ಕೆ ಲಕ್ಷ್ಮಿ ಮತ್ತೆ ನಾರಾಯಣನ್ ತರ ಅವರು. ಮೇಡಮ್ ಅವ್ರು ಲಕ್ಷ್ಮಿ, ಸೂರ್ಯ ಸರ್ ನಾರಾಯಣನ್ ತರ ನಮ್ಗೆ ಸಾಥ್ ಕೊಟ್ಟಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಈ ವರ್ಕ್ಶಾಪ್ ನಮ್ಗೆ ಬೇಕಾಗಿತ್ತು, ತುಂಬಾ ಒಳ್ಳೆ ಟೈಮಲ್ಲಿ ನನಗೆ ಸಿಕ್ಕಿದೆ. ನನಗಂತೂ ತುಂಬಾ ಅವ್ರಿಗೆ ಎಷ್ಟು ನಾವು ಕೇಳ್ಕೊಂಡ್ರು ನಾವು ಅದು ಕಮ್ಮಿನೇ. Thank you so much, love you so much.